ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಸತ್ಯವೆಂದರೆ ಹಾಗೆ, ಅದನ್ನು ಸುಲಭವಾಗಿ ದಕ್ಕಿಸಿಕೊಳ್ಳೋದು ಸಾಧ್ಯನೇ ಆಗೋದಿಲ್ಲ. ಅದೊಂದು ವ್ರತ. ವ್ಯಾವಹಾರಿಕವಾದಂಥ ಸುಳ್ಳನ್ನಾದರೂ ಹೇಳಲೇಬೇಕಾದಂಥ ಅನಿವಾರ್ಯತೆ ಬಂದು ಒದಗಿಯೇ ಒದಗುತ್ತೆ. ಎಲ್ಲ ಸಂದರ್ಭದಲ್ಲೂ ಎಂಥದೇ ಸನ್ನಿವೇಶದಲ್ಲೂ ಸತ್ಯವನ್ನೇ ಹೇಳಿ ಜಯಿಸ್ಕೊಂಡು ಬಿಡ್ತೀನಿ ಅನ್ನೋದು ಅತ್ಯಂತ ಕಷ್ಟವಾದಂಥ ಕೆಲಸ. ಒಂದಂತೂ ಸತ್ಯ, ಹೇಗೆ ಒಂದು ಸುಳ್ಳು ಹೇಳಿದ್ರು ಆ ಸುಳ್ಳನ್ನು ಮುಚ್ಕೊಳ್ಳಿಕ್ಕೆ ಅಥವಾ ಸಮರ್ಥಿಸ್ಕೊಳ್ಳಿಕ್ಕೆ ಮತ್ತೆ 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 ಸುಳ್ಳಿನ ಸರಣಿಯನ್ನು ಸೃಷ್ಟಿಸಲೇಬೇಕಾಗ್ತದೆ. ಆದರೆ ಒಂದು ಸತ್ಯವನ್ನು ಹೇಳಿದರೆ ಆವಾಗಷ್ಟೇ ನಿಷ್ಠುರ ಆಗ್ತೀವಿ, ಅದಕ್ಕೆ ಗಟ್ಟಿಯಾದಂಥ ಅಡಿಪಾಯ ಸಿಗುತ್ತೆ, ಆವಾಗಷ್ಟೇ ಸಂಕಷ್ಟಕ್ಕೆ ಸಿಗುತ್ತೀವಿ. ಮುಂದಿನ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇರಲ್ಲ, ನಿರ್ಮೂಲ ಆಗುತ್ತದೆ. ಮುಂದೆ ಯಾವುದೇ ಮುಜುಗರದ ಸಂದಿಗ್ಧದ ಸನ್ನಿವೇಶಗಳು ಕಾಡದಂತೆ ನಮ್ಮನ್ನು ಆ ಸತ್ಯ ಕಾಪಾಡುತ್ತೆ. ಸತ್ಯವೆಂಬುದು ಭೌತಿಕವಾಗಿ ಅತ್ಯಂತವಾದಂಥ ಕುರೂಪಿ, ಆದರೆ ಆಂತರಂಗಿ ಆಂತರಂಗಿಕವಾಗಿ ಅತ್ಯಂತ ಸುಂದರವಾದಂಥದ್ದು. ಅದೇ ಸುಳ್ಳು ಹೊರಗಡೆ ತುಂಬ ಸುಂದರವಾಗಿ ಕಾಣುತ್ತೆ, ಆದರೆ ಒಳಗಡೆ ಅತ್ಯಂತ ಕುರೂಪಿಯಾಗಿರುತ್ತೆ. ಸತ್ಯವನ್ನು ಹೇಳಲಿಕ್ಕೆ ಹಿಂಜರಿಕೆ ಇರೋದೇ ಇರಲ್ಲ. ಸುಳ್ಳು ಕತೆ ಹೀಗಲ್ಲ. ಸುಳ್ಳಿನ ಕತೆ ಹೇಗೆ ಅಂದರೆ ಹುಸಿಯಾಡ್ಲಿಕ್ಕೆ ದಾಟಿಯಲ್ಲಿ ಅಲ್ಲದೆ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಮುಂದೆನೇ ಆಗಿಬಿಡುತ್ತೋ ಇನ್ನೇನಾಗ್ಬಿಡುತ್ತೋ ಅನ್ನುವಂಥ ಭಯ ನಮ್ಮನ್ನು ಕಾಡಕ್ಕೆ, ಆತಂಕಕ್ಕೆ ದೂಡಿ ಬಿಡುತ್ತೆ. ಇಷ್ಟೇ ಹೇಳ್ತೀನಿ ಕೇಳಿ, ಪ್ರತಿ ಸನ್ನಿವೇಶದಲ್ಲೂ ಮುಜುಗರಕ್ಕೆ ಈಡು ಮಾಡುವ ನಮ್ಮನ್ನು ಇರಿಯುವ ಸುಳ್ಳಿನ ಸಾವಾಸ ನಮಗೆ ಬೇಡೇ ಬೇಡ. ಅದು ಯಾವತ್ತಿದ್ರೂ ನಮ್ಮನ್ನು ತಲೆ ತಗ್ಗಿಸುವ ಹಾಗೆ ಮಾಡುತ್ತೆ. ಅದುವರೆಗೆ ಅದೇ ನಮ್ಮ ವ್ಯಕ್ತಿತ್ವವನ್ನು ಕುಬ್ಜನನ್ನಾಗಿಸಿಬಿಡುತ್ತೆ. ಅದರ ಬದಲಾಗಿ ಸತ್ಯವನ್ನು ಸಹಜ ಸ್ವಭಾವವಾಗಿ ಮಾಡ್ಕೊಂಬಿಡೋಣ. ಅದಕ್ಕೆ ಯಾವುದೇ ಸಿದ್ಧತೆ ಬೇಕಾಗಿಲ್ಲ. Thank you very much.